ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆನವರೆಗೆ ಸುಮಾರು 74 ಎಪಿಸೋಡ್ಗಳಲ್ಲಿ ಅಥವಾ ಪ್ರವಚನಗಳಲ್ಲಿ ಮಧ್ವನಾಮದಲ್ಲಿ ಬರುವ ಹನುಮಂತ ಹಾಗೂ ಭೀಮಸೇನ ದೇವರ ವಿಸ್ತೃತ ಚರಿತ್ರೆಯನ್ನು ಮಧ್ವನಾಮದ ಪದ್ಯಗಳನ್ನು ಇಟ್ಟುಕೊಂಡು ಆ ಕ್ರಮದಲ್ಲಿ ತಿಳಿದುಕೊಳ್ಳಲು ಪ್ರಯತ್ನಿಸಿದ್ದೇವೆ. ಈಗ ಮಧ್ವನಾಮದ 23ನೇ ನುಡಿಯಿಂದ ಮಧ್ವಾಚಾರ್ಯರ ಚರಿತ್ರೆಯು ಪ್ರಾರಂಭವಾಗುತ್ತದೆ. ಆ ಚರಿತ್ರೆಯನ್ನು ಶ್ರೀ ಸುಮಧ್ವ ವಿಜಯದ ಆಧಾರವನ್ನಿಟ್ಟುಕೊಂಡು ತಿಳಿದುಕೊಳ್ಳಲು ಪ್ರಯತ್ನಿಸೋಣ. 12ನೇ ಶತಮಾನದ ಉತ್ತರಾರ್ಧ ಪ್ರಾರಂಭವಾಗಿದೆ. ಕಲಿಕಾಲ ಬಲದಿಂದ ಹಾಗೂ ಅನೇಕ ಮೋಹಕ ಶಕ್ತಿಗಳು ಎಂಬ ದಟ್ಟವಾದ ಮೋಡಗಳು ಭಾರತ ದೇಶದ ತತ್ವಜ್ಞಾನವೆಂಬ ಸೂರ್ಯನನ್ನು ಆವರಿಸಿದವು. ನಮಗೆ ಉತ್ತಮವಾದ ಜ್ಞಾನ ಕೊಡಲು ಸಾಧನವಾದ ಗೀತಾ ಪ್ರಸ್ಥಾನ ಅಂದರೆ ಭಗವದ್ಗೀತೆ, ಉಪನಿಷತ್ ಪ್ರಸ್ಥಾನ ಅಂದರೆ ಋಗ್ವೇದ ಹಾಗೂ ಪ್ರಮುಖ 10 ಉಪನಿಷತ್ಗಳು ಮತ್ತು ಸೂತ್ರ ಪ್ರಸ್ಥಾನ ಅಂದರೆ ಬ್ರಹ್ಮಸೂತ್ರ ಇವುಗಳ ಮೇಲೆ ಉದ್ದೇಶಪೂರ್ವಕವಾಗಿ ಅಪಾರ್ಥಗಳನ್ನು ಸೂಚಿಸುವ ಅನೇಕ ಭಾಷ್ಯಗಳು ಹಾಗೂ ಷಡ್ ದರ್ಶನಗಳೆಂಬ ಅಪರಿಪೂರ್ಣ ತತ್ವಜ್ಞಾನದ ದರ್ಶನಗಳು ಯಥಾರ್ಥ ಜ್ಞಾನವೆಂಬ ಸೂರ್ಯನನ್ನು ಪೂರ್ತಿ ಮುಚ್ಚಿಬಿಟ್ಟಿದವು. ಸಂಪೂರ್ಣ ಖಗ್ರಾಸ ಗ್ರಹಣ ಹಿಡಿದ ಸೂರ್ಯನು ಹೇಗೆ ಬೆಳಕನ್ನು ಕೊಡಲು ಸಮರ್ಥನಾಗುವುದಿಲ್ಲವೋ ಹಾಗೆ ಸಜ್ಜನರು ಯಥಾರ್ಥ ಜ್ಞಾನ ಸಾಧನಗಳನ್ನು ಕಾಣದೆ ಕಣ್ಣಿದ್ದು ಕುರುಡರಾಗುವ ಪ್ರಸಂಗ ಬಂದಿತ್ತು. ತಪ್ಪು ತಪ್ಪಾದ ಸಿದ್ಧಾಂತಗಳನ್ನು, ಕುಭಾಷ್ಯಗಳನ್ನು, ಅಯಥಾರ್ಥ ತುಂಬಿದ ವಿಚಾರಧಾರೆಗಳನ್ನು ಇವೇ ಸರಿಯಾದ ಜ್ಞಾನ ದೀವಟೆಗಳು ಎಂದು ತಿಳಿದು ಸಜ್ಜನರು ಸಹ ತಪ್ಪು ದಾರಿಯನ್ನು ಹಿಡಿದರು. ತಮ್ಮ ಪ್ರಶ್ನೆಗಳಿಗೆ ಸಮಾಧಾನಕರವಾದ ಉತ್ತರ ಸಿಕ್ಕುತ್ತಿಲ್ಲ ಎಂದು ಬಹಳ ದುಃಖಿತರಾದರು, ಪೀಡಿತರಾದರು, ಕಳವಳಗೊಂಡರು. ಈ ಸಜ್ಜನ ದುಃಖವನ್ನು, ಮಾನಸಿಕ ಅವಸಾದವನ್ನು ಕಂಡು ದುಃಖಿತರಾದ ಬ್ರಹ್ಮ, ವಾಯು, ರುದ್ರ, ಗರುಡ, ಶೇಷ, ಇಂದ್ರ, ಕಾಮ ಮೊದಲಾದ ದೇವತೆಗಳು ಭಗವಂತನನ್ನು ಪ್ರಾರ್ಥಿಸಲು ಅಮುಕ್ತ ಸ್ಥಾನವಾದ ವೈಕುಂಠದ ಪರಿಸರದಲ್ಲಿ ಸೇರಿ ಭಗವಂತನಿಗೆ ಶರಣಾಗತರಾಗಿ ಪ್ರಾರ್ಥಿಸಿ, ಏನಾದರೂ ದಾರಿ ತೋರು, ಮೊದಲಿನ ಯುಗಗಳಂತೆ ಪುನಃ ಅವತರಿಸಿ ಧರ್ಮದ ಗ್ಲಾನಿಯನ್ನು ದೂರ ಮಾಡು ಎಂದು ಅಂಗಲಾಚಿದರು.
ಸತ್ಯಸಂಕಲ್ಪನಾದ ಶ್ರೀಹರಿಯು ವಿಚಾರ ಮಾಡಿದಂತೆ ನಾಟಕ ಮಾಡಿ ತನಗೆ ತಾನೇ ಅಂದುಕೊಂಡನು. ಧರ್ಮಗ್ಲಾನಿಯಾದಾಗ, ಅಧರ್ಮವು ಧರ್ಮದ ಮೇಲೆ ಆಕ್ರಮಿಸಿದಾಗ ನಾನು ಅವತರಿಸುತ್ತೇನೆ ಹಾಗೂ ಧರ್ಮಗ್ಲಾನಿಯನ್ನು ದೂರ ಮಾಡುತ್ತೇನೆ ಎಂದು ಅರ್ಜುನನಿಗೆ ಹೇಳಿದ್ದರೂ ಸಹ ನಾನು ತ್ರಿಯುಗ ವಿಭೂತಿ, ಅಂದರೆ ಮೊದಲಿನ ಮೂರು ಯುಗಗಳಲ್ಲಿ ಮಾತ್ರ ಅವತರಿಸುವೆನು ಎಂಬುದು ನನ್ನ ಸತ್ಯ ಸಂಕಲ್ಪ. ಹೀಗಾಗಿ ನಾನು ಭೂಮಿಯಲ್ಲಿ ಅವತರಿಸುವಂತಿಲ್ಲ. ಇನ್ನು ನನ್ನ ನಂತರ ಸರ್ವಜ್ಞನಾದವನು ಚತುರ್ಮುಖ ಬ್ರಹ್ಮನು, ಅವನು ಅವತಾರ ತೆಗೆದುಕೊಳ್ಳಬಾರದು ಎಂಬುದು ನನ್ನದೇ ಸಂಕಲ್ಪವಾಗಿದೆ. ಆದ್ದರಿಂದ ಧರ್ಮಗ್ಲಾನಿಯನ್ನು ದೂರ ಮಾಡಲು ಚತುರ್ಮುಖ ಬ್ರಹ್ಮನಿಗೆ ಸರಿಸಮಾನನಾದ ಪರಮಾತ್ಮನ, ಅಂದರೆ ನನ್ನ ಸಾಕ್ಷಾತ್ ಸನ್ನಿಧಾನಯುಕ್ತ ಪ್ರತಿಮೆಯಾದ ನನ್ನ ಪುತ್ರ ವಾಯುದೇವರೇ ಈ ಕಾರ್ಯ ಮಾಡಲು ಸಮರ್ಥರಾಗಿದ್ದಾರೆ ಎಂದು ನಿಶ್ಚಯಿಸಿ ಹಸನ್ಮುಖನಾದ ಶ್ರೀಹರಿಯು ದಿನಾಲು 21,600 ಸಲ ಶ್ವಾಸೋಚ್ಛ್ವಾಸ ರೂಪ ಹಂಸಮಂತ್ರದಿಂದ ಜಗತ್ತಿನ ಸಕಲ ಚೇತನರಿಗೆ ಜೀವನವನ್ನು ಕೊಡುವ ವಾಯುದೇವರನ್ನು ಉದ್ದೇಶಿಸಿ ಪರಮಾತ್ಮನು ಹೀಗೆ ಆಜ್ಞೆ ಮಾಡ್ತಾನೆ. ಎಲೈ ಜ್ಞಾನಾನಂದಗಳಿಂದ ಯಾವಾಗಲೂ ಆನಂದದಿಂದ ಇರುವ ವಾಯುದೇವನೇ, ಕಲಿಯುಗದಲ್ಲಿ ಭೂಮಿಯ ಮೇಲೆ ವೇದಶಾಸ್ತ್ರಗಳ ಸರಿಯಾದ ಅರ್ಥ ನಿರ್ಣಯವನ್ನು ಹುಡುಕಿಯೂ ಸಿಗಲಾರದೆ ದೀನರಾಗಿರುವ ನಮ್ಮ ಭಕ್ತರಾಗಿರುವ ದೈವಿ ಸಂಪತ್ತುಗಳುಳ್ಳ ಸಜ್ಜನರು ಸರಿಯಾದ ಮಾರ್ಗ ಸಿಗದೆ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾರೆ. ಆಶ್ರಯ ಕಾಣದ ಇವರು ನಮ್ಮ ಕರುಣೆಗೆ ಪಾತ್ರರಾಗಿದ್ದಾರೆ. ಆದುದರಿಂದ ಈಗ ಮೂರನೆಯ ಸಲ ಭೂಮಿಯ ಮೇಲೆ ಅವತಾರವನ್ನು ತೆಗೆದುಕೋ, ಭೂಲೋಕವನ್ನು ನಿನ್ನ ಸಾಮರ್ಥ್ಯದಿಂದ ಅಲಂಕರಿಸು, ಸಕಲ ಶಾಸ್ತ್ರಗಳ ನಿರ್ಣಿತವಾದ ಸರಿಯಾದ ಯಥಾರ್ಥ ಜ್ಞಾನವನ್ನು ಆ ಜಿಜ್ಞಾಸು ಜನರಿಗೆ ಕೊಟ್ಟು ಅವರನ್ನು ಸಂತೋಷಪಡಿಸು ಎಂದು ಆಜ್ಞಾಪಿಸಿದ. ಇದೇ ಸಮಯದಲ್ಲಿ ಭಗವಂತನ ಈ ಆಜ್ಞೆಯನ್ನು ಅನುಮೋದಿಸುತ್ತಾ ರುದ್ರಾದಿ ಸಕಲ ದೇವತೆಗಳು ವಾಯುದೇವರೇ ಬೇಗನೆ ಅವತರಿಸಿ ಅಜ್ಞಾನ ವಿಪರೀತ ಜ್ಞಾನಗಳನ್ನು ದೂರ ಮಾಡಿರಿ, ಆ ಜಿಜ್ಞಾಸುಗಳು ಯಥಾರ್ಥ ಜ್ಞಾನವನ್ನು ಪಡೆದರೆ ತತ್ವಾಭಿಮಾನಿಗಳಾದ ನಮ್ಮ ಸಾಮರ್ಥ್ಯವು ಹೆಚ್ಚಾಗಿ ನಾವು ದಷ್ಟಪುಷ್ಟರಾಗಿ ಆನಂದಿತರಾಗುವೆವು. ಭಗವಂತನ ಆಜ್ಞೆಯಂತೆ ಭೂಮಿಯ ಮೇಲೆ ಬೇಗನೆ ಅವತರಿಸಿರಿ, ಜಿಜ್ಞಾಸುಗಳಿಗೆ ಸನ್ಮಾರ್ಗ ತೋರಿರಿ ಎಂದು ಅಂಗಲಾಚಿ ಬೇಡ್ಕೊಳ್ತಾರೆ. ವಾಯುದೇವರು ಭಗವಂತನ ಆಜ್ಞೆಯನ್ನು ಥಳಥಳ ಹೊಳೆಯುವ ಶಿರೋರತ್ನವೆಂದೆನಿಸುವ ಅನರ್ಘ್ಯವಾದ ಕಿರೀಟವನ್ನು ತಲೆಬಾಗಿ ಕೈಜೋಡಿಸಿ ಸ್ವೀಕರಿಸಿ ಶಿರಸಾವಹಿಸಿದರು. ದೇವಾದಿ ದೇವತೆಗಳ ಪ್ರಾರ್ಥನೆಯನ್ನು ಇದೊಂದು ಸುಂದರ ಹಾರ ಎಂಬಂತೆ ಹೃದಯದುಂಬಿ ಎದೆಯ ಮೇಲೆ ಧರಿಸಿದರು. ಅಂದರೆ ಮನಸ್ಸಾ ಸ್ವೀಕರಿಸಿದರು. ಭೂಮಿಯಲ್ಲಿ ಅವತರಿಸಬೇಕೆಂದು ಮನಸ್ಸು ಮಾಡಿದರು. ಅಂದು ಮಕರ ಸಂಕ್ರಮಣದ ದಿನವಾಗಿತ್ತು. ಉಡುಪಿಯ ಅನಂತೇಶ್ವರ ದೇವಾಲಯದ ಪರಿಸರದಲ್ಲಿ ಚಿಂತಾಕ್ರಾಂತರಾದ ಅನೇಕ ಸಜ್ಜನರು ಜಾತ್ರೆ ರೂಪದಲ್ಲಿ ಸೇರಿದರು. ವೇದಾಂತವೆಂಬ ರಸಪೂರ್ಣ ಹಣ್ಣಿನ ಸತ್ಸಿದ್ಧಾಂತವೆಂಬ ಮಧುರವಾದ ರಸವನ್ನು ಸವಿಯುವ ಅವಕಾಶ ನಮಗೆ ಸಿಗಲಿಲ್ಲವಲ್ಲ. ಆ ರಸಾಸ್ವಾದನೆ ಮಾಡದ ನಮಗೆ ಸದ್ಗತಿ ಮತ್ತು ಮೋಕ್ಷ ಹೇಗೆ ಸಿಗಬೇಕು? ಮನೋನಿಯಾಮಕ ರುದ್ರಾಂತರ್ಗತ ಅನಂತೇಶ್ವರ, ನಮಗೆ ಸನ್ಮಾರ್ಗ ತೋರಿಸು ಎಂದು ಸತತ ದೇವರನ್ನು ಪ್ರಾರ್ಥಿಸ್ತಾ ಇದ್ರು. ಜಾತ್ರೆಯ ಕಾರಣದಿಂದಾಗಿ ಜನಸಂದಣಿ ಜಾಸ್ತಿಯಾಗಿತ್ತು. ಆಗ ಕರುಣಾಮಯಿಯಾದ ಅನಂತೇಶ್ವರನು ವಾಯುದೇವರು ಬೇಗನೆ ಅವತರಿಸುವರು ಎಂಬ ಸೂಚನೆಯನ್ನು ಕೊಡುವುದಕ್ಕೋಸ್ಕರ ಒಬ್ಬ ಸಾಮಾನ್ಯ ಮಾನವನಲ್ಲಿ ಪ್ರವೇಶಿಸಿ ಮಂದಿರದ ಎದುರಿಗಿರುವ ಎತ್ತರದ ಧ್ವಜಸ್ತಂಭವನ್ನು ಸರಸರ ಏರಿದನು. ಆ ಸ್ತಂಭದ ತುತ್ತ ತುದಿಯಲ್ಲಿ ಎಲ್ಲಿ ಒಂದು ಕಾಲಿನಿಂದ ನಿಲ್ಲಲು ಸಾಧ್ಯವಿಲ್ಲವೋ ಅಂತಹ ಆ ತುದಿಯಲ್ಲಿ ವಿಸ್ತಾರವಾದ ರಂಗಮಂಚದಲ್ಲಿ ನೃತ್ಯ ಮಾಡುವಂತೆ ವಿವಿಧ ಭಂಗಗಳಲ್ಲಿ ನರ್ತನ ಮಾಡಲು ಪ್ರಾರಂಭಿಸಿದನು. ವಿವಿಧ ಹಾವಭಾವಗಳನ್ನು ವ್ಯಕ್ತಪಡಿಸಿದನು. ಅಲ್ಲಿ ಸೇರಿದ ಜನರೆಲ್ಲ ಉತ್ಸುಕತೆಯಿಂದ ಅವನನ್ನೇ ನೋಡಲಾರಂಭಿಸಿದರು. ಜನಸಂದಣಿಯ ಗದ್ದಲ, ಗುಜುಗುಜು ಮಾತುಗಳು ನಿಂತು ಹೋದವು. ಜನರೆಲ್ಲ ನಿಬ್ಬೆರಗಾಗಿ ಮುಖವನ್ನು ಅರಳಿಸಿ ಆಶ್ಚರ್ಯದಿಂದ ಧ್ವಜದ ಮೇಲೆ ನರ್ತನ ಮಾಡುವ ಅವನನ್ನು ನೋಡಲಾರಂಭಿಸಿದರು. ಆಗ ಅನಂತೇಶ್ವರನಿಂದ ಆವಿಷ್ಠನಾದ ನರ್ತನ ಮಾಡುವ ಆ ವ್ಯಕ್ತಿಯು ಎಲ್ಲರನ್ನೂ ಬನ್ನಿ ಬನ್ನಿ, ನನ್ನ ಮಾತನ್ನು ಕೇಳಿ ಎಂದು ಗಂಭೀರ ಧ್ವನಿಯಿಂದ ಹೇಳಿದನು. ಸಂಪೂರ್ಣ ಶಾಂತವಾದ ಜನಸಂದಣಿ ಕಿವಿಯನ್ನು ನಿಮರಿಸಿಕೊಂಡು ಅವನ ಮಾತಿನ ಕಡೆಗೆ ಲಕ್ಷ್ಯ ಕೊಟ್ಟಿತು. ಆಗ ಆ ವ್ಯಕ್ತಿಯು, ನಾನು ಆಣೆ ಮಾಡಿ ಹೇಳುತ್ತೇನೆ, ನಾನು ಆಣೆ ಮಾಡಿ ಹೇಳುತ್ತೇನೆ ಎಂದು ಹೇಳಿ, ಯಥಾರ್ಥ ಜ್ಞಾನ ನಮಗೆ ಸಿಗಲಿಲ್ಲವೆಂದು ಪೀಡಿತರಾದ ನೀವೆಲ್ಲ ಇನ್ನು ಸಮಾಧಾನವನ್ನು ಪಡೆಯಿರಿ. ಏಕೆಂದರೆ ಸಂಪೂರ್ಣ ಜಗತ್ತಿಗೆ ಹಿತವನ್ನೇ ಬಯಸುವ ಎಲ್ಲ ಪ್ರಾಣಧಾರಣೆಗೆ ಕಾರಣನಾದ ಸರ್ವಜ್ಞನಾದ ವಾಯುದೇವರು ಕೆಲವೇ ತಿಂಗಳಲ್ಲಿ ಈ ಉಡುಪಿಯ ಪರಿಸರದಲ್ಲಿಯೇ ಅವತರಿಸುವರಿದ್ದಾರೆ, ನಮಗೆ ಮಾರ್ಗದರ್ಶನ ಮಾಡುವವರಿದ್ದಾರೆ ಎಂದು ಮೂರು ಮೂರು ಸಲ ಹೇಳಿದನು. ಅಂದು ಅಲ್ಲಿದ ಸೇರಿದ ಸಾವಿರಾರು ಜನರೆಲ್ಲರೂ ನಮ್ಮ ಜೀವನದಲ್ಲಿ ಸಫಲತೆಯ ಕಾಲವು ಸಮೀಪಿಸಿದೆ ಎಂದು ತೃಪ್ತಿಪಟ್ಟು ಅನಂತೇಶ್ವರನಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಸಮಾಧಾನದಿಂದ ಮನೆಗೆ ತೆರಳಿದರು. ಈ ಭೂಮಂಡಲದಲ್ಲಿ 7 ದ್ವೀಪಗಳಿವೆ. ಅವುಗಳಲ್ಲಿ ಮಧ್ಯದಲ್ಲಿರುವುದು ಜಂಬೂದ್ವೀಪ. ಅದರ ಒಂದು ಭಾಗ ಭರತಖಂಡ, ಅದರಲ್ಲಿ ಒಂದು ಭಾಗ ಭಾರತ ದೇಶ. ಅದರ ಪಶ್ಚಿಮ ಸಮುದ್ರದ ದಡದಲ್ಲಿ ಇರುವ ಚಂದ್ರನು ತಪಸ್ಸು ಮಾಡಿದ ರಜತಪೀಠವೆಂಬ ಉತ್ತಮ ಕ್ಷೇತ್ರವಿದೆ. ಅದರ ಸಮೀಪದಲ್ಲಿ ಶಿವಬೆಳ್ಳಿ ಎಂಬ ಚಿಕ್ಕ ಗುಡ್ಡವಿದೆ. ಸಮೀಪದಲ್ಲಿಯೇ ಸುವರ್ಣಾನದಿ ಮತ್ತು ಇಂದ್ರಾಣಿ ತೀರ್ಥಗಳ ಸಂಗಮವಿದೆ. ಆ ಶಿವಳ್ಳಿಯ ಮೂಲದವರಾದ ನಡ್ಡಂತಿಲ್ಲಾರಾಯರು, ಅಂದರೆ ಮಧ್ಯಗೇಹ ಭಟ್ಟರು ಎಂಬ ಸದ್ಗೃಹಸ್ಥರು ಪರಶುರಾಮ ದೇವರಿಂದ ಸ್ಥಾಪಿತವಾದ ಕುಂಜಾರು ಬೆಟ್ಟ ಎಂದರೆ ದುರ್ಗಾ ಬೆಟ್ಟ, ಅದರ ಮೇಲೆ ದುರ್ಗಾದೇವಿಯ ಗುಡಿ ಇದೆ. ಅದರ ತಳದಲ್ಲಿ ಸ್ವಲ್ಪ ದೂರದಲ್ಲಿ ಪಾಚಕವೆಂಬ ಪವಿತ್ರತಮವಾದ ಹಳ್ಳಿ ಇದೆ. ಅದರ ಸುತ್ತಲೂ ಪರಶುರಾಮ ದೇವರ ಆಯುಧದಿಂದ ತಯಾರಾದ ಪರಶುತೀರ್ಥ, ಚಕ್ರತೀರ್ಥ, ಗದಾತೀರ್ಥ, ಧನುಷ್ಯತೀರ್ಥ, ಬಾಣತೀರ್ಥ ಎಂಬ ತೀರ್ಥಕ್ಷೇತ್ರಗಳಿವೆ. ಅದರಿಂದ ಈ ಪಾಜಕವು ಸಹ ಪಾಜಕ ಕ್ಷೇತ್ರವೆಂದೇ ಪ್ರಸಿದ್ಧವಾಗಿದೆ.
ಅಲ್ಲಿ ಪಾರ್ಪೇದಾನೆ, ತಬೆ ಕುಳ್ಳಿನಾಯೆ ಮತ್ತು ಒಡಿಪೆ ಎಂಬ ಮೂರು ಕುಲಗಳಿಗೆ ಶೋಭಾಯಮಾನವಾದ ಮಧ್ಯಗೇಹ ಭಟ್ಟರು ಎಂಬ ಶ್ರೇಷ್ಠ ವಿದ್ವಾಂಸರಿದ್ದರು. ಅವರು ಪುರುಷಾರ್ಥಗಳನ್ನು ಪಡೆಯಲು ಸಹಾಯಕವಾದ ಸುವರ್ಣಗಳಿಂದ ಕೂಡಿದ ವೇದವಿದ್ಯೆಯೇ ಮನುಷ್ಯ ರೂಪ ಧರಿಸಿ ಬಂದಿದೆ ಎಂಬಂತಿರುವ ವೇದವತಿಯನ್ನು ಮದುವೆಯಾದರು. ಮಧ್ಯಗೇಹ ಭಟ್ಟರು ಉಪನಿಷತ್ಗಳ ಚಿಂತನ ಮಂಥನದಿಂದ ಒಳ್ಳೆಯ ಜ್ಞಾನವನ್ನು ಪಡೆದವರಾಗಿದ್ದರು. ಭಗವದ್ಭಕ್ತಿಯಿಂದ ಶುದ್ಧವಾದ ಮನಸ್ಸುಳ್ಳವರಾಗಿದ್ದರು. ಮಿಥ್ಯಾ ಜ್ಞಾನಕ್ಕೆ ಕಾರಣವಾದ ದುರಭಿಮಾನ ಅವರಲ್ಲಿ ಇರಲಿಲ್ಲ. ಮುಕ್ತಿ ಮಾರ್ಗದ ಯಾತ್ರಿಕರಾಗಿದ್ದರು. ಅವರು ಪಿತೃ ಋಣವನ್ನು ತೀರಿಸಲು ತಮ್ಮ ಪತ್ನಿಯ ಸಂಘದಲ್ಲಿ ಸುಖವಾಗಿದ್ದರು. ಸಾಧಕನು ಶಾಸ್ತ್ರದಲ್ಲಿ ಆಸಕ್ತನಾಗಿ ಮುಕ್ತಿಯನ್ನು ಪಡೆಯುವಂತೆ ಅವಳಲ್ಲಿ ಆನಂದದಾಯಕವಾದ ಸಂತಾನವನ್ನು ಪಡೆಯಲು ಗೃಹಸ್ಥ ಧರ್ಮವನ್ನು ನಡೆಸಿದರು. ಅವರಿಗೆ ತಮ್ಮ ಕುಲದೇವತೆಯಾದ ಅನಂತೇಶ್ವರನಲ್ಲಿ ಪರಮಭಕ್ತಿ ಇತ್ತು. ವರ್ಣಾಶ್ರಮೋಚಿತವಾದ ಸ್ವಧರ್ಮದಲ್ಲಿ ನಿರತರಾಗಿದ್ದರು. ರಾಮಾಯಣ, ಭಾರತ ಹಾಗೂ ಪುರಾಣಗಳ ರಹಸ್ಯ ಜ್ಞಾನವನ್ನು ಸಂಪಾದಿಸಿದವರಾಗಿದ್ದರು. ಇಷ್ಟಿದ್ದರೂ ವಿನೀತರಾಗಿದ್ದರು. ಆದ್ದರಿಂದ ಅವರಿಗೆ ಜನರು ಮಧ್ಯಗೇಹ ಭಟ್ಟರೆಂದು ಕರೆಯುತ್ತಿದ್ದರು. ಇವರು ತಮ್ಮ ಅರ್ಥಪೂರ್ಣ ಮನೋಹರ ಪ್ರವಚನದಿಂದ ಪ್ರವಚನ ಕೇಳಲು ಬಂದ ಶ್ರೋತೃಗಳನ್ನಲ್ಲದೆ ಅನಂತೇಶ್ವರನ ದರ್ಶನ ಹಾಗೂ ಸೇವೆಗೆ ಬಂದ ದೇವತೆಗಳಿಗೂ ಸಂತಸವನ್ನು ಕೊಟ್ಟಿದ್ದರು. ಈ ಪಾಠ ಪ್ರವಚನಗಳಿಂದ ಸಂತೃಪ್ತರಾಗಿದ್ದರು. ಆದರೂ ಸುತ್ತಲೂ ಹರಡಿದ ನಾನೇ ದೇವರು, ಬ್ರಹ್ಮನು, ನಿರಾಕಾರನು, ನಿರ್ಗುಣನು ಎಂದು ಹೇಳುವ ಜನರ ಒಡನಾಟ ಹೆಚ್ಚುವುದರಿಂದ ಆಗಾಗ ವಿಷ್ಣು ಸರ್ವೋತ್ತಮತ್ವ ವಿಷಯದಲ್ಲಿ ಆಗಾಗ ಸಂಶಯ ಪಡ್ತಾಯಿದ್ರು. ಇಂತಹ ಸಂಶಯವನ್ನು ದೂರ ಮಾಡುವ ಶ್ರೇಷ್ಠ ವ್ಯಕ್ತಿ ಎಂದರೆ ಸರ್ವಜ್ಞನು. ಹುಟ್ಟಿ ಬಂದೇ ಈ ಸಂಶಯ ದೂರ ಅಂದರೆ ಸರ್ವಜ್ಞನು ಹುಟ್ಟಿ ಬರದೆ ಈ ಸಂಶಯ ದೂರವಾಗಲು ಸಾಧ್ಯವಿಲ್ಲ. ಅಂತಹ ಸರ್ವಜ್ಞನೇ ನನ್ನ ಮಗನಾಗಿ ಏಕೆ ಹುಟ್ಟಿ ಬರಬಾರದು ಎಂದು ಮನಸ್ಸಿನಲ್ಲಿ ಬಹು ವಿಚಾರ ಮಾಡಿದರು. ಹಿಂದಕ್ಕೆ ಜಗದುದ್ಧಾರಕನಾದ ಕಪಿಲ, ವೇದವ್ಯಾಸ ಹಾಗೂ ಭೀಮಸೇನಂತಹ ಮಕ್ಕಳನ್ನು ಪಡೆಯಲು ಕರ್ದಮ, ಪರಾಶರ, ಪಾಂಡುರಾಜ ಮೊದಲಾದವರು ತಪಸ್ಸನ್ನು ಮಾಡಿ ದೇವರನ್ನು, ವಾಯುದೇವರನ್ನು ಮಕ್ಕಳನ್ನಾಗಿ ಪಡೆದವರು. ಅಂತಹ ಜ್ಞಾನಾನಂದಗಳೇ ಶರೀರವಾಗಿರುವ ಅನಂತ ಪರಿಪೂರ್ಣನಾದ ಅನಂತಗುಣ ಪರಿಪೂರ್ಣನಾದ ಕರುಣಾಸಾಗರನಾದ ಶ್ರೀಹರಿಯು ಇನ್ನೊಂದು ರೂಪನಾದ ಕುಲದೇವತೆಯಾದ ಅನಂತೇಶ್ವರನನ್ನು ನಾನು ಸಂತಸಪಡಿಸುವೆನು, ಅವನಿಗೆ ಶರಣು ಹೋಗುವೆನು ಎಂದು ವಿಚಾರ ಮಾಡಿದರು. ಇದು ಕೇವಲ ವಿಚಾರವಾಗಿರಲಿಲ್ಲ. ತಮ್ಮ ಅನನ್ಯ ಅವಿಜ್ಞಾತ ಸಖ ನೆನೆಸಿದ ಮುಕ್ತಿದಾಯಕನಾದ ರಜತಪೀಠ ಪುರಾಧೀಶನಾದ ಭವಸಾಗರವನ್ನು ಸುಲಭವಾಗಿ ದಾಟಿಸಲು ಸಮರ್ಥನಾದ ಅನಂತೇಶ್ವರನನ್ನು 12 ವರ್ಷ ಕಾಲ ಪರಿಪರಿಯಾಗಿ ಸೇವಿಸಿದರು. ಅವನ ಬಗ್ಗೆ ಚಿಂತಿಸಿದರು. ಅವನ ಧ್ಯಾನವನ್ನು ಮಾಡಿದರು. ಅವನಿಗೇ ಶರಣು ಹೋದರು. ಮೊದಲಿನಿಂದಲೂ ವಿರಕ್ತರಾದವರು ಭೋಗವನ್ನು ಪೂರ್ತಿಯಾಗಿ ಬಿಟ್ಟರು. ಇಂದ್ರಿಯ ನಿಗ್ರಹವನ್ನು ಮೊದಲಿಗಿಂತಲೂ ಹೆಚ್ಚಾಗಿ ಗಟ್ಟಿ ಮಾಡಿಕೊಂಡರು. ದಂಪತಿಗಳಿಬ್ಬರು ಸತತ ಸದಾಚರಣೆಯಿಂದ ಪವಿತ್ರವಾದ ತಮ್ಮ ಶರೀರವನ್ನು ಇನ್ನೂ ಹೆಚ್ಚಾಗಿ ಪವಿತ್ರ ಮಾಡಿಕೊಂಡರು. ಕಠಿಣವಾದ ಪಯೋವ್ರತಾದಿ ಅನೇಕ ವ್ರತಗಳನ್ನು ಮಾಡಿದರು. ಚತುರ್ಮುಖ ಬ್ರಹ್ಮನಿಂದ ಪ್ರೇರಿತರಾಗಿ ಅದಿತಿ ಕಶ್ಯಪರು ಶ್ರೀಹರಿಯನ್ನು ಒಲಿಸಿದಂತೆ ಅನಂತೇಶ್ವರನನ್ನು ಒಲಿಸಿದರು. ಅನಂತೇಶ್ವರನ ಕರುಣೆಯ ಧಾರೆಯಲ್ಲಿ ಮಿಂದು ಪವಿತ್ರರಾದರು. ವಿಷ್ಣು ವ್ರತಗಳಿಂದ ಅವರ ಮುಖ ಶರೀರಗಳ ತೇಜವು ದಿನದಿನಕ್ಕೆ ಹೆಚ್ಚಾಯಿತು. ಭಗವಂತನು ಅನುಗ್ರಹಿಸುವ ದಿನವೂ ಬಂದಿತು. ವೇದವತಿಯು ಗರ್ಭಿಣಿಯಾದಳು. ಶುಕ್ಲ ಪಕ್ಷದ ಆಕಾಶವು ಕತ್ತಲೆಯನ್ನು ದೂರ ಮಾಡಿ ಚಂದ್ರನನ್ನು ಧರಿಸುವಂತೆ ವೇದವತಿಯು ಗರ್ಭವನ್ನು ಅಲಂಕರಿಸಿದ ಸರ್ವಜ್ಞ ಚಂದ್ರನು ಶುಕ್ಲ ಪಕ್ಷದ ಚಂದ್ರನಂತೆ ದಿನದಿನಕ್ಕೆ ಅಭಿವೃದ್ಧಿಯನ್ನು ಪಡೆದನು. ಇನ್ನು ಮುಂದೇನಾಯಿತು ಅನ್ನುವುದನ್ನು ನಾಳೆ ತಿಳಿದುಕೊಳ್ಳೋಣ. ಅತಿ ಶ್ರೀಕೃಷ್ಣ. ಒತ್ತಿಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.